Hi friends, good morning.
ಯಾರು ಹೊರಗಡೆ ಹೋಗ್ಬೇಕು ಅಂದರೆ ಎಲ್ಲರದು ಬೇರೆ ಬೇರೆ ಯೋಚನೆ, ಆದರೆ ಒಂದು ಬಟ್ಟೆದೇ ಯೋಚನೆ ಆಗ್ಬಿಟ್ಟಿದೆ.
ರೀಲ್ಸ್ ಮಾಡೋದಕ್ಕೆ ಹೊಸ ಜಾಗ ಬಂದಿದ್ದೀವಿ.
ನೋಡಿ ಫ್ರೆಂಡ್ಸ್, ನನ್ಗೆ ಹೇಳ್ಕೊಡ್ತಾ ಇದ್ದಾರೆ ವಾಕ್ ಮಾಡ್ಕೊಂಡು ಹೆಂಗೆ ಬರಬೇಕು ಅಂತ.
Hi friends, good morning, welcome back to my YouTube channel. ಎಲ್ಲರೂ ಮಲಗಿರ್ತೀರಾ? ಮಲಗಿರಲ್ಲ, ಎದ್ದಿರ್ತೀರಾ, ಯಾರಿಗೆ ಗೊತ್ತು, ಎದ್ದಿರ್ಬೋದೇನೋ. ಇವಾಗ ಟೈಮ್ ಬಂದು ಟೈಮ್ ಎಷ್ಟು? ಟೈಮು ಆರು ಕಾಲಾಗಿದೆ. ತುಂಬ ದಿನದ ನಂತರ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ನಾನು ಯಾವುದು ಎಲ್ಲೂ ಹೋಗಿಲ್ಲ ಅಂದರೆ ಮಾತ್ರ ವಿಡಿಯೋ ಮಾಡೋಕ್ಕಾಗೋದು. ಎಲ್ಲರೂ ಹೋದರೆ ಹಂಗೆ ಅಲ್ಲಲ್ಲೇ ಅಲ್ಲಲ್ಲೇ ಬ್ಯುಸಿಯಾಗಿ ಹೋಗ್ತೀನಿ. ಟ್ರೈನಿಂಗು, ಮೀಟಿಂಗು, ಕ್ಲಬ್ಬು ಮತ್ತು ಬಾರ್ಬಿಕ್ಯೂ ಶಾಪು, ಹಿಂಗೆ ಫುಲ್ಲು ಬ್ಯುಸಿ ಆಗೋದ್ರೆ ಅದು ಆ ಆ ಮೈಂಡ್ಸೆಟ್ ಅಲ್ಲೇ ಇರುತ್ತೆ. ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಮತ್ತು ಒಂದು ವೀಡಿಯೋನ ಅಪ್ಡೇಟ್ ಮಾಡಬೇಕಿತ್ತು, ಅದನ್ನು ಎಡಿಟ್ ಎಡಿಟಿಂಗ್ ಮಾಡೋದಕ್ಕೆ ಟೈಮ್ ಆಗ್ತಾಯಿಲ್ಲ. ಸೋನು ಸ್ಕೂಲ್ಗೆ ಹೋಗ್ತಾಳೆ, ನಂದು ಹಿಂಗೆ ಕೆಲಸಗಳು ಹಾಗೆ. ಮತ್ತು ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನಾವು ಯಾವುದೇ ಫಸ್ಟು ವಿಡಿಯೋ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ದಯವಿಟ್ಟು ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇವತ್ತು ವಿಡಿಯೋ ಮಾಡೋ ವಿಶೇಷತೆ ಏನು ಅಂತಂದರೆ, ಇವತ್ತು as it is Sunday. Actually ಇವತ್ತು ನಾನು ಕ್ಲಬ್ಗೆ ಹೋಗ್ತಾ ಇಲ್ಲ, ಪ್ರತಿದಿನ ಹೋಗ್ತೀನಿ. ಬಟ್ ಇವತ್ತು ಒಂದು ನಮ್ಮ ಅಣ್ಣ ಒಂದು ಸವೆ ಅಂತ ಏನೋ ಮಾಡ್ತಾನೆ. ಸವೆ ಮೀನ್ಸ್ ಈ ಹರಕೆ ಹೊಟ್ಟಿ ಹರಕೆ ಕಟ್ಕೊಂಡಿರ್ತಾರೆ, ಅದೇನಾದ್ರು ಆದರೆ ಅದಕ್ಕೆ ಹರಕೆ ಸಲ್ಲಿಸ್ತೀವಿ ಅಂತೀವಲ್ವ, ಅದು ಅವನು ಐದು ವರ್ಷದಿಂದ ಮಾಡ್ತಾಯಿದ್ದಾನೆ, ನಾನು ಒಂದು ವರ್ಷವೂ ಹೋಗಿಲ್ಲ. ಹಾಗಾಗಿ ಇವತ್ತು ಮೈಂಡು ಫಿಕ್ಸ್ ಆಗಿಬಿಟ್ಟೈತೆ, ಯಾವಾಗಲೂ ಬ್ಯುಸಿ ಅಂತಿದೆ ಅವಣ್ಣ. ಹಂಗೆ ಅಂತೂ ಐದು ವರ್ಷದಿಂದ ಹಿಂಗೆ ಹೇಳ್ತಿದ್ಯಾ ಪುಟಿ, ಫಿಕ್ಸು ಬರ್ತೀನಿ ಅಂತೀಯ, ಬರಲ್ಲ ಅಂತ. ಅದಕ್ಕೆ ಇವತ್ತು ಹೋಗಲೇಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಹಾಗಾಗಿ ಇವತ್ತು ಫೈವ್ ತರ್ಟಿಗೇನೋ ಇದ್ದೆ, ನಿನ್ನೆ ಬಂದಿದ್ದು ಹನ್ನೊಂದು ಹನ್ನೊಂದುವರೆ ಆಗೋಯ್ತು. ಯಾಕಂದರೆ ಗೊತ್ತಿಲ್ಲ, ನಿನ್ನೆ ಸ್ವಲ್ಪ ನಿಧಾನ ಆಯಿತು. ಲೆವೆನ್ ಗೊತ್ತಿಲ್ಲ ಅಲ್ಲ, ಬಿಸ್ನೆಸ್ಸು ಒಂದಿನ ಚೆನ್ನಾಗಾಗುತ್ತೆ. ನಿನ್ನೆ ಆ್ಯಕ್ಚುಲಿ ನೈನ್ ತರ್ಟಿಗೆಲ್ಲ ಬಂದುಬಿಟ್ಟಿದ್ವಿ. ಇವತ್ತು ನಿನ್ನ ಮೊನ್ನೆ ನಿನ್ನೆ ಹನ್ನೊಂದು ಗಂಟೆ ಆಯಿತು. ಏನೂ ಮಾಡೋಕ್ಕಾಗಲ್ಲ, ಅದು ಹಾಗೆ ಹೆಂಗೆ ಬರುತ್ತೋ ಅದನ್ನು ತೊಗೊಂಡೋಗಬೇಕು. ಚೆನ್ನಾಗಿ ಆಗ್ತಿದೆ ಬಾರ್ಬಿಕ್ಯೂ ಶಾಪ್, ಸಖತ್ತಾಗಿ ನಂಗೆ ತುಂಬ ಖುಷಿ ಆಗ್ತಿದೆ ಅದು ಚೆನ್ನಾಗಿ ಆಗ್ತಾ ಇರೋದು. ಅಂದರೆ ಕಷ್ಟಪಟ್ಟು ದುಡಿಬೇಕು, ಒಳ್ಳೇದದು, ದುಡಿಯೋಣ. ಅದಕ್ಕೆ ಇವತ್ತೆಲ್ಲ ಆರು ಗಂಟೆಗೆ ಎದ್ದೆ. ಇವತ್ತು ಯಾಕೋ ಫುಲ್ಲು ಹೆಡ್ಡೇಕು, ನಿದ್ದೆ ಇಲ್ಲ. ಮತ್ತು ಮಳೆ ಬರ್ತಿತ್ತು, ಆ ಶಾಪಲ್ಲೆಲ್ಲ ಮಳೇಲಿ ನೆಂದು ಒಂಥರ ಹೆಡ್ಡೇಕ್ ಥರ ಡೈಲಿ ಹಿಂಗೆ. ಇವತ್ತು ಅದಕ್ಕೆ ಎದ್ದಿಲ್ಲ ಬೇಗ, ಒಂದು ಐದೂವರೆಗೇನೋ ಎದ್ದಿದ್ದು ನಾನು. ಎದ್ದು ಕಸ ಗುಡಿಸಿ ಮತ್ತು ಸ್ವಲ್ಪ ಪಾತ್ರೆ ತೊಳಿತಾ ಇದ್ದೀನಿ. ಇನ್ನೂ ಮನೆ ಒರೆಸೋದಿದೆ, ಇನ್ನೂ ಒಂದೆರಡು ಮೂರು ಕೆಲಸ ಬಾಕಿ ಇದೆ. ಕೆಲಸ ಮುಗಿಸಿ ಪೂಜೆ ಮುಗಿಸಿ ಸ್ನಾನ ಮಾಡಿ ಹೊರಡೋದು. ಎಲ್ಲರೂ ಹೋಗ್ತಾ ಇದ್ದೀವಿ. ಮತ್ತು ನಮ್ಮದು ಶಾಪ್ ಓಪನಿಂಗ್ ಅಂದರೆ ಒಂದು ತ್ರೀ ಓ ಕ್ಲಾಕಿಗೆಲ್ಲ ರೀಚ್ ಆಗಿಬಿಡ್ಬೇಕು, ಮತ್ತೆ ಮನೆಗೆ ಬಂದು ಬರಬೇಕು. ಮತ್ತು ರೆಡಿ ಮಾಡ್ಕೊಳ್ಳೋದಕ್ಕೆಲ್ಲ ಒಂದು ಟು ಅವರ್ಸ್ ಆಗುತ್ತೆ. ಹಾಗಾಗಿ ಇವಾಗ ಹೊರಡಬೇಕು. ಎಲ್ಲ ಸ್ನಾನ ಮಾಡಿ ರೆಡಿ ಆದಮೇಲೆ ಸಿಗ್ತೀನಿ. ಈಗ ಪಾತ್ರೆ ವಾಷಿಂಗ್ ನಡೀತಿದೆ. ನೀರು ಖಾಲಿ ಆಯಿತು, ಅದಕ್ಕೆ ಸೋನು ನಮ್ಮ ಮೋಟ್ರು ಆನ್ ಮಾಡು ಅಂತ ಕಳಿಸ್ಬಿಟ್ಟು ಅದೇ ಗ್ಯಾಪಲ್ಲಿ ವೀಡಿಯೋ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ಟೇ, ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದೀನಿ, ಈಗ ಹೊರಡಬೇಕು. ನಾನು ರೆಡಿ ಆಗಿದ್ದೀನಿ, ನಮ್ಮಮ್ಮ ಬಂದಿದ್ದಾರೆ, ಅವಿನಾಶು ಅಫ್ರೆಶ್ ಕುಡಿತಾ ಇದ್ದಾರೆ. ಇವನು ಇದಾನಲ್ಲ,
ಅವನು ಬಾಯಿ ಬೆಳಗ್ಗೆ ಹಾಕೊಂಡಿದ್ದಾನೆ.
ಅವನು ನಮಗೆ ಎಷ್ಟು ಎಲ್ಲರೂ ಹೊರಗಡೆ ಹೋಗ್ಬೇಕು ಅಂದರೆ ಎಲ್ಲರದು ಬೇರೆ ಬೇರೆ ಯೋಚನೆ ಆದರೆ ಒಂದು ಬಟ್ಟೆದೇ ಯೋಚನೆ ಆಗ್ಬಿಟ್ಟಿದೆ. ಬರಲ್ವೇನೋ?
ತಿಂಡಿ ತಿಂದ್ರಾ?
ಹಾಂ
ಏನು ಮಾಡ್ಲಿಲ್ವಾ?
ಹೇಳು, ಯಾಕೆ ಬರಲ್ಲ?
ಶೇಕ್.
ಏ, ಪೆಟಿಕೋಟ್ ಹಾಕಬೇಕಾಯ್ತಲ್ಲ.
ನಂಗೆ ಇಷ್ಟ ಬಟ್ಟೆ ಹಾಕೊಳಕ್ ಬಿಡಲ್ಲ ನೀವು.
ಹಾಂ,
ನಂಗೆ ಇಷ್ಟ ಬಟ್ಟೆ ಹಾಕೊಳಕ್ ಬಿಡಲ್ಲ ನೀವು.
ನೀನು ದೊಡ್ಡವನಾದ್ಮೇಲೆ ಹಾಕು.
ಅವಾಗ ಮತ್ತೆ ಮತ್ತೆ ಕೊಡಿಸಿದ್ರಿ.
ಇವಾಗ ನಾವು ಕೊಡ್ಸೋದು ನೀನು ಹಾಕೋಬೇಕು. ನೀನು ಇನ್ನೂ ಚಿಕ್ಕವನು, ನೀನು ದುಡ್ಡು ತಗೋತೀಯಲ್ಲ, ಆಗ ನಿನ್ನಿಷ್ಟ, ಯಾವುದಾದ್ರೂ ಹಾಕು. ಓಕೆ, ರೆಡಿಯಾಗಿದ್ದೀವಿ. ನಾನು ಫ್ರೆಶ್ ಕುಡಿತಾ ಇದ್ದೀನಿ. ಶೇಕ್ ಕುಡಿಬೇಕು, ಶೇಕ್ ಕುಡಿಬೇಕು, ಹೊಟ್ಟೆ ಹಸಿತೈತೆ, ಈಗ ಹೊರಡಬೇಕು.
ಹೋಗೋಳು ಬಂದಾಗ ಸ್ನಾನಕ್ಕೆ ಹೋಗೋ.
ಇವನೊಬ್ಬ ಸ್ನಾನ ಮಾಡ್ಕೊಂಡು ರೆಡಿ ಆದರೆ ಹೊರಡೋದಷ್ಟೆ.
ಅವಳು ಬಂದಾಗ ಸ್ನಾನಕ್ಕೆ ಹೋಗೋ.
ಓಕೆ ಫ್ರೆಂಡ್ಸ್, ಈಗ ನಾನು ಹೊರಟಿದ್ದೀವಿ, ನಾವು ಹೊರಟಿದ್ದೀವಿ. ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಮಂಡ್ಯ ನಾಗಮಂಗ್ಲ, ಅಲ್ಲಿ ಮುಳ್ಕಟ್ಟಮ್ಮ ದೇವಸ್ಥಾನ ಇದೆ.
ಮಂಡ್ಯ ನಾಗಮಂಗ್ಲ, ನೆಲಮಂಗ್ಲ ಅಲ್ವಾ?
ಆ ದೇವಸ್ಥಾನದಲ್ಲಿ ಸಭೆ ನಡೀತಾ ಇರೋದು. ಹೋಗ್ತಾ ಇದ್ದೀವಿ ಈಗ ಅಂದಿವಿ. ಒಂದು ಟೂ ಅವರ್ಸ್ ಬೇಕು. ಇದು ಸ್ಯಾರಿ ಹೇಗಿದೆ ಕಮೆಂಟ್ ಮಾಡಿ. ಈ ಸೀರೆ ಬಂದು ದೇವಿಕಾ ಟೆಕ್ಸ್ಟೈಲ್ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇತ್ತು, ಅದರಲ್ಲಿ ಬೈ ಮಾಡಿರೋದು. ಸಕ್ಕತ್ತಾಗೈತೆ, ಸೂಪರಾಗಿದೆ. ಈ ಸೀರೆ ಹಾಕಿರೋ ಉದ್ದೇಶ ಏನು ಅಂದರೆ ಒಂದು ರೀಲ್ ಮಾಡಬೇಕು, ಅದಕ್ಕೋಸ್ಕರ ಹಾಕಿದ್ದೀನಿ. ಸೀರೆ ನೋಡಿದ ತಕ್ಷಣ ನಿಮ್ಗೆ ಅನಿಸುತ್ತೆ ಯಾವ ಸಾಂಗು ಅಂತ. ನಿಮ್ಗೇನಾದ್ರು ಆ ಸಾಂಗ್ ಗೊತ್ತಿದ್ದರೆ ಕಮೆಂಟ್ ಮಾಡಿ ನೋಡೋಣ. ಈಗ ಸೋಲೂರು ನಿಯರ್ ಇದ್ದೀವಿ, ಹೋಗ್ತಾ ಇದ್ದೀವಿ ಆನ್ the way.
Reels ಮಾಡೋದಕ್ಕೆ ಹೊಸ ಜಾಗ ಬಂದಿದ್ದೀವಿ. ಇವರು ರೆಡಿ ಆಗ್ತಿದ್ದಾರೆ ರೀಲ್ಸ್ಗೋಸ್ಕರ. ಯಾವ ಪಿಕ್ಚರ್ ಸಾಂಗ್ ಅದು?
ಪಿಕ್ಚರ್ನ ಅವರೇ ಐಡೆಂಟಿಫೈ ಮಾಡಬೇಕು.
ಹಾಂ ಹಾಂ ಏನು ಜನಕ್ಕೆ ನೋಡಾರಲ್ಲ ಬಿಡು ಕನ್ನಡ ಪಿಕ್ಚರ್ನ, ಭಾರಿ ಪಿಕ್ಚರ್ ಮಾಡ್ತೀರಾ ಅಂತ. ಕೌರವ ಪಿಕ್ಚರ್ಗೆ ಆಡ್ತಾವ್ರೆ ಇವರು.
ದೇವರಾಣೆ ನಂಗೆ ಗೊತ್ತಿರ್ಲಿಲ್ಲ.
ಹೌದಾ? ರೀಲ್ಸ್ ಮಾಡೋಳಿಗೆ ಗೊತ್ತಿಲ್ಲ ಯಾವ ಪಿಕ್ಚರ್ ಅಂತ.
ಅಮ್ಮ, ಹಿಂಗ್ ಚೆನ್ನಾಗೈತ ನೋಡ್ರಿ.
ಹಾ
ಅಲ್ಲಿ ನಮ್ಮ ಅಜ್ಜಿನೂ ತೋರ್ಸ್ರಿ, ಏನಂತವ್ರ ಅವ್ರು.
ಅವ್ರು ಅಳಸ್ಕೊಂಡು ಕದೀತಾವ್ರೆ
ನೋಡಿ ಫ್ರೆಂಡ್ಸ್, ಕಳ್ಳರೆಲ್ಲ ನಮ್ ಜೊತೆಗಿದ್ದಾರೆ. ಇದ್ ನೀಟಾಗಿ ಹಾಕ್ಸನ್.
ಅಮ್ಮ, ಇದೆ ಇಲ್ಲಿ ನೋಡ್ರಿ, ಹಿಂಗ್ ಹಾಕಿದೀನಿ. ಓಕೆ, ನೈಸ್, ಚೆನ್ನಾಗೈತಾ ನೋಡ್ರಿ ಹಿಂಗೆ.
ಹ್ಞೂ, ಸುತ್ತ ಬೇಡ, ಸುತ್ತ ಬೇಡ.
ಇನ್ನೊಂದ್ಸು
ಬೇಡ ಕಣೆ, ಹಿಂಗ್ ಇಟ್ಕೋಬೇಕು ಅವಳು.
ಹಾ, ಆಯ್ತು ನಡಿ.
ನೋಡಿ, ಡೈರೆಕ್ಟರ್ ಹೇಳ್ತಾರೆ.
ಏನ?
ಹಿಂಗ ಅನ್ಕೊಂಡು
ಈಗ ಸ್ಟೆಪ್ ಆಗಿ ತೋರಿಸ್ತಾರ ಅವರು, ನೆಕ್ಸ್ಟ್ ಮಾಡು.
ಸ್ಕ್ರೀನ್ ಪ್ಲೇ ಹ್ಮ್ ಇವಾಗ ಒಬ್ರು ಹೇಳಿದ್ರು ಅರಿನ್ ಜೊತೆ ಚೆನ್ನಾಗ್ ಮಾಡಿದ್ವಿ.
ಹ್ಞೂ.
ಹಿಂಗೆ ನೀವು ಐಡೆಂಟಿಫೈ ಆಗೋದು.
ಅಲ್ಲಿ ರೀಲ್ ಮಾಡ್ತಾಯಿದ್ವಿ, ಮಳೆ ಬಂದ್ಬಿಡ್ತು ಅಂತ ಓಡ್ ಬಂದ್ವಿ. ನಾನು ರೀಲ್ ಮಾಡ್ತಿದ್ರೆ ನಮ್ಮಮ್ಮ ಸೊಪ್ಪೆಲ್ಲ ಕಿತ್ಕೊಳ್ತಾ ಇದ್ರು.
ಇದನ್ನೇ ಹಾಕೊಳ್ಳಿಲ್ವ ಅಲ್ಲೇ. ನೋಡಿ ಫ್ರೆಂಡ್ಸ್, ಈಗ ಜಸ್ಟ್ ಬಂದ್ವಿ ನಾವಿಲ್ಲಿ. ಸೊ ದೇವ್ರ ದರ್ಶನ ಮಾಡಿ, ಸೊ
ಇದೇ ಮಾಮಂದು ಹಾಲು. ಓಕೆ ಫ್ರೆಂಡ್ಸ್, ಈಗ ರೀಲು ಕಂಪ್ಲೀಟ್ ಆಯಿತು. ನಾವು ಇಲ್ಲಿ ಬಂದ್ವಿ, ಹಂಗೆ ಒಂದು ರೀಲ್ ಮಾಡ್ಕೊಂಬಿಡೋಣ ಅಂತ. ಆ್ಯಕ್ಚುಲಿ ಈ ಸೀರೆ ತೊಗೊಂಡು ಒಂದು ತ್ರೀ ಮಂತ್ಸ್ ಟೂ ಮಂತ್ಸ್ ಆಗಿತ್ತು. ಆ ರೀಲ್ ಮಾಡೋಕ್ಕೋಸ್ಕರ ತೊಗೊಂಡಿದ್ದೆ, ಇಳಕಲ್ ಸೀರೆ ಅಂತ. ಈಗ ರೀಲ್ ಮಾಡಿ ಕಂಪ್ಲೀಟ್ ಆಯಿತು.
ಅವಿ ಇವ್ರಿಗೆ ಅಡ್ಗೆ ಮಾಡಿರೋದ?
ಇರ್ಮಮ್ಮಿ
ಭಟ್ರನ್.
ಹಾಂ ಬಂದ್ವಿ, ಇಲ್ಲಿ ದೇವ್ರ ದರ್ಶನನೂ ಮಾಡಿದ್ವಿ.
ಭಟ್ರು.
ಇಲ್ಲಿ ನಮ್ಮ ಅಣ್ಣ ಸವೆ ಮಾಡ್ತಾನೆ ಅಂತ ಹೇಳಿದ್ನಲ್ಲ, ಅಲ್ಲಿ ಅವರು ಹೋಗಿ ದೇವ್ರಿಗೆ ನೈವೇದ್ಯ ಕೊಡಬೇಕು, ಕೊಟ್ಟಿದ್ದು ಆಯ್ತಂತೆ. ಅವನೆಲ್ಲ ಹೋದ, ಬರ್ತಾನೆ, ವೆಯ್ಟ್ ಮಾಡ್ತಾ ಇದ್ದೀವಿ. ಇದು ಮುಗಿಸ್ಕೊಂಡು ಬೇಗ ಹೋಗಬೇಕು, ಯಾಕಂದರೆ ನಮ್ಮದು ಬಾರ್ಬಿಕ್ಯೂ ಶಾಪ್ ಹಾಕಬೇಕು, ರೆಡಿ ಮಾಡಬೇಕು. ಮತ್ತು ಇಲ್ಲಿಂದ ಹೋಗೋಕ್ಕೆ ಟೂ ಅವರ್ಸ್ ಬೇಕು. ಮತ್ತು ಮಳೆ ಬೇರೆ ಬರ್ತಿದೆ, ಏನೋ ಗೊತ್ತಿಲ್ಲ. ಈಗ ನೋಡಿಕೊಂಡು ಹೊರಡ್ತೀವಿ, ಹೊರಟ ಮೇಲೆ ಸಿಗ್ತೀವಿ. ಫ್ರೆಂಡ್ಸ್, ಈಗ ಊಟ ಮುಗಿಸ್ಕೊಂಡು ಟೈಮ್ ಆಗೋಗಿದೆ, ಶಾಪ್ಗೆ ಹೋಗಬೇಕು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ, ಹೊರಟಿದ್ದೀವಿ. ಆಲ್ಮೋಸ್ಟು ಈಗ ಟೂ ಅವರ್ಸ್ ಬೇಕು ಬೆಂಗಳೂರಿಗೆ ರೀಚ್ ಆಗೋಕ್ಕೆ.
ಗಾಯ್ಸ್, ನಮ್ಮ ಅಜ್ಜಿ ನನ್ಗೆಲ್ಲ ಕೊಡಿಸ್ತೀನಿ ಅಂದ್ರು.
ಊಟ ಎಲ್ಲ ಚೆನ್ನಾಗಿತ್ತು, ಊಟ ಎಲ್ಲ ಮಾಡಿದ್ವಿ. ಅಕ್ಕ ಅವಳು ಎನಿ ಟೈಮ್ ಫೋನ್ ನೋಡೋದು.
ಹಾಯ್, ನನ್ ವಿಡಿಯೋನೇ ನೋಡ್ತಾ ಇದ್ದೀನಿ ನಾನು. ಗಾಯ್ಸ್ ಗಾಯ್ಸ್, ನಮ್ಮ ಅಜ್ಜಿ ನನಗೆ ರೂಬಿಕ್ಸ್ ಕ್ಯೂಬ್ ಕೊಡಿಸ್ತೀನಿ ಅಂದ್ರು, ಆದ್ರೆ ನಮ್ಮಪ್ಪ ನಿಲ್ಸಾನೇ ಇಲ್ಲ.
ಏನು ಹೇಳು? ನೋಡಿ ಫ್ರೆಂಡ್ಸ್, ಈಗ ನಾವು ಶಾಪ್ ಹತ್ರ ಬಂದಿದ್ದೀವಿ. ಈಗ ಟೈಮ್ ಬಂದು ಎಂಟು ಗಂಟೆ ಅನಿಸುತ್ತೆ. ನಾವು ಏಳು ಗಂಟೆಗೆ ಬಂದ್ವಿ, ಯಾಕಂದರೆ ಬಂದಿದ್ದು ಲೇಟ್ ಆಯಿತು. ಹರಿಬರಿಲಿ ಎಲ್ಲ ರೆಡಿ ಮಾಡಿಕೊಂಡು ಬೇಗ ಫಾಸ್ಟಾಗಿ, ಯಾಕಂದರೆ ನಾವು ಆರು ಗಂಟೆಗೆ ಶಾಪ್ ಓಪನ್ ಮಾಡಬೇಕಾಗಿತ್ತು. ಇವತ್ತು ಒನ್ ಅವರ್ ಲೇಟ್ ಆಯಿತು, ಯಾಕಂದರೆ ಸಂಡೇ ಆಗಿರೋದ್ರಿಂದ ಅಲ್ಲಿ ಬರ್ತಾ ಫುಲ್ಲು ಏನಂತಾರೆ ಫುಲ್ಲು ಜಾಮ್ ಆಗಿತ್ತು. ಬರೋಕ್ಕೆ ಟೈಮ್ ಅಂದರೆ ಬರೋಕ್ಕೆ ಸ್ಪೇಸೇ ಇರಲಿಲ್ಲ, ಅಷ್ಟು ವೆಹಿಕಲ್ಸ್ ಇತ್ತು. ಸಂಡೇ ಬೇರೆ. ನಾವು ಆರು ಗಂಟೆಗೆ ಬರೋಣ ಅಂದ್ಕೊಂಡು ಹೋದರೆ ಆಗಲೇ ಇಲ್ಲ. ಶಾಪಿಗೆ ಬಂದಿದ್ದೆ ಏಳು ಗಂಟೆ. ಈಗ ಬಂದು ಎಲ್ಲ ಅರೇಂಜ್ಮೆಂಟ್ ಮಾಡಿ ರೆಡಿ ಮಾಡ್ಕೊಂಡು ಶಾಪ್ ಹತ್ರ ಬಂದ್ವಿ. ಈಗ ಪಾರ್ಸೆಲ್ ಹೇಳಿದ್ದಾರೆ ಯಾರೋ, ರೆಡಿ ಮಾಡ್ತಾ ಇದ್ದೀವಿ. ಆಫ್ ಆಲ್ಫಾಮ್ ಅಂತ, ಅಂದರೆ ಹಾಫ್ ಕೋಳಿ ರೆಡಿ ಮಾಡ್ತಾ ಇದ್ದಾರೆ. ಒಬ್ಬರು ಕಸ್ಟಮರ್ ಹೇಳಿ ಹೋಗಿದ್ರು, ಹಾಗಾಗಿ ಹೀಗಿದೆ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಮನೆಗೆ ಹೋಗ್ಬಿಟ್ಟು, ಇಲ್ಲಿ ಶಾಪಲ್ಲಿ ಮಾಡೋಕ್ಕಾಗಲ್ಲ. ಹಾಯ್ ಫ್ರೆಂಡ್ಸ್, ಮತ್ತು ಶಾಪ್ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಮಲ್ಕೊಂಡಿದ್ದೆ. ಮಲ್ಕೊಂಡಾದ್ಮೇಲೆ ನೆನಪಾಗಿದ್ದು, ಓಕೆ ಈ ವಿಡಿಯೋ ಎಂಡ್ ಮಾಡಿಲ್ಲ ಅಂತ. ಮತ್ತು ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಿಮ್ಮದು ಫಾಲೋ ಆ್ಯಂಡ್ ಸಪೋರ್ಟ್ ತುಂಬ ಇಂಪಾರ್ಟೆಂಟು.
ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ friends. Thank you so much ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ. ಮತ್ತು ಬಾಯ್, ಗುಡ್ ನೈಟ್. ಮತ್ತು ನೆಕ್ಸ್ಟ್ ವೀಡಿಯೋ ಯಾವ್ದು ಬೇಕು ಅಂತ ನೀವೇ ಕಮೆಂಟ್ ಮಾಡಿದ್ರೆ ಅದೇ ಥರ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ. ಬಾಯ್.
I've fallen in love.